ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ನೀವು TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳ್ಸ್ಕೊಟ್ಟಿದ್ದೀವಿ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಹತ್ತು.
ಎರಡು ಸಾವಿರದ owner?
Owner eight.
Insurance documents eight owner ಆಗಿದ್ದಾರೆ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಎಲ್ಲ ಸರ್ ಕಳೆದೋಗಿದೆ ನಿನ್ನೆ.
ಹೌದಾ?
ಉಳ್ಕಿದ್ದೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಅದೇ ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು ಒಂದು ಲಕ್ಷ ಮೂವತ್ತು ಸಾವಿರ ಆಗಿದೆ.
ಒಂದು ಲಕ್ಷ ಮೂವತ್ತು ಸಾವಿರ ಓಡಿದೆಯಾ?
ಹೌದು ಸರ್.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಹಾಂ.
ಇಂಟೀರಿಯರ್ ಫೀಚರ್ಸ್ ಗಾಡಿದು.
ಸ್ಪೀಕರ್ಸಾ?
ಫೀಚರ್ಸ್.
ಅಂದರೆ ಅರ್ಥ ಆಗಲಿಲ್ಲ.
ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗು?
ಇಲ್ಲ ಇಲ್ಲ ಸರ್, ಸಾದಾ ಇದೆ.
ಎಲ್ಲ ನಾರ್ಮಲ್ ಆಯ್ತಾ?
ಹಾಂ, ನಾರ್ಮಲ್ ಇದೆ.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಚೆನ್ನಾಗಿರಲ್ಲ?
ಏನಿಲ್ಲ, ಅದೇ ಈ ಗಾಡಿ ನಿಮ್ಮ ಹತ್ರನೇ ನೋಡ್ಬಿಟ್ಟು ತಗೊಂಬಂದಿದ್ದೆ ನಿಮ್ಮ ಯೂಟ್ಯೂಬಲ್ಲಿ.
ಹಾಂ.
ಈಗ ಏನಂದ್ರೆ ನಾನು ಬೇರೆ ಗಾಡಿ ತೊಗೊಳೋಣ ಅಂತ ಇದು ಮಾಡಿದ್ದೆ. ಮೊನ್ನೆ ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹಾಂ.
ಆ ಸ್ಟೇರಿಂಗ್ ಬಾಲ್ಸ್, ಸ್ಟೇರಿಂಗ್ ಅಪ್ ಎಲ್ಲ ಹೋಗಿದ್ದು.
ಹಾಂ.
ಟ್ವೆಂಟಿ ಫೈವ್ ತೌಸಂಡ್ ಖರ್ಚು ಮಾಡಿ ಮಾಡಿಸಿದ್ದೀನಿ.
ಹೌದಾ?
ಹಾಂ.
ಓಕೆ ಓಕೆ ಟೈರ್ಗಳು?
ನಿಮ್ಮ ಟೈರ್ಗಳು ಚೆನ್ನಾಗಿದೆ ಸರ್, ಏಯ್ಟಿ ಪರ್ಸೆಂಟ್ ಇದೆ ನಾಲ್ಕು.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ ಟ್ವೆಂಟಿ ಟು ಕೊಡ್ತಾ ಇದ್ದೀವಿ ಸರ್.
ಟ್ವೆಂಟಿ ಟೂ ಕೊಡ್ತಾ ಇದೆಯಾ?
ಹಾಂ.
ಓಕೆ, ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಆಯಿಲ್ ಚೇಂಜು ರಾಯಚೂರು ಸರ್.
ರಾಯಚೂರು?
ಹಾಂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲ, ಹೊರಗಡೆ ಇದೆ. ರಾಯಚೂರಿಗೆ ಬಂದು ಕಾಲ್ ಮಾಡಿದ್ರೆ ಸಾಕು, ನಾನು ಗಾಡಿ ಕಳಿಸ್ಕೊಡ್ತೀನಿ.
ಹೌದಾ?
ಹಾಂ ಸರ್.
ರಾಯಚೂರು ಬಂದು ಕಾಲ್ ಮಾಡಿದ್ರೆ ಸಿಗ್ತಿರಲ್ವಾ?
ಏನು ಸರ್?
ರಾಯಚೂರಿಗೆ ಬಂದು ಕಾಲ್ ಮಾಡಿದ್ರೆ ಸಿಗ್ತಿರಲ್ವಾ ಅದೇ?
ಹಾಂ, ಸಿಗುತ್ತೆ ಸರ್. ರಾಯಚೂರು ಬಂದು ಕಾಲ್ ಮಾಡಿದ್ರೆ ಸಿಗುತ್ತೆ.
ಎಷ್ಟು ಹೇಳ್ತೀರಾ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಒಂದು ಲಕ್ಷ ಹೇಳ್ತಾ ಇದ್ದೀನಿ ಸರ್, ಬಂದರೆ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೈಂಟಿ ಕೊಡ್ತೀನಿ ಸರ್.
ತೊಂಬತ್ತು ಸಾವಿರನಾ?
ಫೈನಲ್, ಹಾಂ.
ತೊಂಬತ್ತು ಸಾವಿರ ಫೈನಲಾ?
ಹೌದು ಸರ್.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಆಯ್ತು ಸರ್, ಓಕೆ. ಇದು.